ಗುಡ್ ಈವ್ನಿಂಗ್ ಎಲ್ರಿಗೂ. ನಾವು ಸೀರೆ ಉಟ್ಕೊಂಡು ರೆಡಿಯಾಗಿ ನಿಂತ್ಕೊಂಡಿದ್ದೇವೆ. ಯಾಕಂದರೆ ಇವತ್ತು ನಮ್ಮೂರಿನ ರಥೋತ್ಸವ. ಹಾಗಾಗಿ ನಮ್ಮ ಅಮ್ಮನಿಗೂ ಅಮ್ಮನ ಮನೆಯಿಂದ ಈ ಕಾರಣಕ್ಕಾಗಿ ಕರ್ಕೊಂಡು ಬಂದಿದ್ದು. ನಮ್ಮ ಅತ್ತೆ, ನಮ್ಮಮ್ಮ, ನಾನು ರೆಡಿಯಾಗಿ ಕೂತ್ಕೊಂಡ್ವಿ. ನಮ್ಮ ಮನೆಯವರು ರೆಡಿಯಾಗಿ ಶಾಪಿಗೆ ಹೋದರು. ಅಲ್ಲಿಂದ ಅವ್ರು ಡೈರೆಕ್ಟ್ ಅಲ್ಲಿ ಬರ್ತಾರೆ ಅಂತ ಹೇಳಿ. ನಾವೀಗ ವೇಟ್ ಮಾಡ್ತಾ ಇರೋದು ನಮ್ಮ ಅನಗನ ಸಲುವಾಗಿ. ಅವಳು ಐದು ಹದಿನೈದಕ್ಕೆ ಸ್ಕೂಲಿಂದ ಬಂದು ಮನೆ ಮುಟ್ತಾಳೆ. ಸೊ ಹಾಗಾಗಿ ಅವಳು ಬಂದ ಮೇಲೆ ಅವಳಿಗೂ ರೆಡಿ ಮಾಡಿಸ್ಕೊಂಡು ಹೋಗೋಣ ಅಂಥೇಳಿ ನಾವು ವೇಟ್ ಮಾಡ್ತಾ ಇದ್ವಿ. ಅವಳು ಫಟಾಫಟ್ ರೆಡಿಯಾಗಿ ಬಂದುಬಿಟ್ಲು, ಬೇಗ ಲೇಟ್ ಮಾಡಲಿಲ್ಲ. ತಿಂಡಿ ತಿನ್ನು ಅಂತ ಹೇಳಿ ತಿಂಡಿನೂ ಇತ್ತು, ಬಟ್ ಅವಳಿಗೆ ತಿಂಡಿ ತಿನ್ನಲಿಲ್ಲ. ಯಾಕಂದರೆ ಅಲ್ಲಿ ರಥೋತ್ಸವಕ್ಕೆ ಹೋಗ್ತೇವಲ್ಲ, ಅಲ್ಲಿ ಎಲ್ಲ ಶಾಪ್ ಎಲ್ಲ ಬರುತ್ತೆ, ಗೋಬಿ ಮಂಚೂರಿ ಎಲ್ಲ, ಐಸ್ ಕ್ರೀಮ್ ಎಲ್ಲ ಅಲ್ಲೇ ತೊಗೊಂಡು ತಿಂತೇನೆ ಅಂತ ಹೇಳಿ ಅವಳು ಅಂದ್ಲು. ಸೊ ಹಾಗಾಗಿ ನಾವು ರೆಡಿಯಾಗಿ ನಿಂತ್ಕೊಂಡ್ವಿ. ನಾನು, ನಮ್ಮಮ್ಮ, ಅತ್ತೆ ಮತ್ತು ನಮ್ಮ ಅನಗ ಕೂಡ ರೆಡಿ ಆದ್ವಿ. ನಮ್ಮ ನೋಡಿ ಇವನು ಮಯಾಂಕ, ಅವನು ಕೂಡ ಕಾಕಿ ನಿಮ್ಮ ಜೊತೆನೇ ಬರ್ತೀನಿ ಅಂತ ಹೇಳಿ ಬಂದಿದ್ದ. ಸೊ ಹಾಗಾಗಿ ನಾವೆಲ್ಲರೂ ಸೇರಿ ಈಗ ಹೋಗ್ತೀವಿ. ವಾಕೇಬಲ್ ಡಿಸ್ಟೆನ್ಸ್ ಇದು. ಇಲ್ಲಿಂದ ನಮ್ಮ ಮನೆಯಿಂದ ರಥೋತ್ಸವ ನಡೀತಲ್ಲ, ಒಂದು ಮೈದಾನ ಇದೆ, ಗ್ರೌಂಡ್ ಇದೆ, ಅಲ್ಲಿ ದೇವಸ್ಥಾನ ಕೂಡ ಅಲ್ಲೇ ಇದೆ. ಅದು ವಾಕೇಬಲ್ ಡಿಸ್ಟೆನ್ಸ್ ಆಗಿರೋದ್ರಿಂದ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಮೊದಲೆಲ್ಲ ಈ ರೋಡಲ್ಲೇ ತೇರನ್ನು ಎಳಿತಿದ್ರು, ಬಟ್ ಈಗ ತುಂಬ ಒಂದು ನಾಲ್ಕೈದು ವರ್ಷ ಆಯಿತು ಈ ಗ್ರೌಂಡ್ ಇದೆ, ಆ ಗ್ರೌಂಡಲ್ಲಿ ತೇರನ್ನು ಎಳಿತಾರೆ. ನಾವು ಹೋಗುವಷ್ಟರಲ್ಲಿ ನೋಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಅಂದರೆ ಸ್ವಲ್ಪ ನಾವು ಹೋಗಲಿಕ್ಕೆ ಲೇಟ್ ಆಯಿತು, ಎಲ್ಲರೂ ಬಂದು ನಿಂತ್ಕೊಂಡಿದ್ರು. ಈ ರಥೋತ್ಸವ ಅಂದರೆ ತುಂಬ ಅಂದರೆ ತುಂಬ ಅಂದರೆ ತುಂಬ ನಮಗೆ ಸಂತೋಷ ಅಲ್ವಾ. ಈ ಗ್ರೌಂಡ್ ಕೂಡ ತುಂಬ ದೊಡ್ಡದಿದೆ, ಮತ್ತು ಜನರು ಕೂಡ ಇದ್ದರು. ಆದರೆ ಈ ಗ್ರೌಂಡ್ ದೊಡ್ಡ ಇರೋದ್ರಿಂದ ಜನರು ಅಷ್ಟಾಗಿ ಸ್ವಲ್ಪ ಜನ ಹಾಗೆ ಕಾಣಿಸ್ತಾ ಇದ್ದರು. ಬೇರೆ ಬೇರೆ ಊರುಗಳಿಂದ ಕೂಡ ಜನ ಬರ್ತಾರೆ, ಮನೆ ಮಕ್ಕಳು, ಹೆಣ್ಮಕ್ಳು ಎಲ್ಲ ಬರ್ತಾರೆ. ಇವತ್ತಿನ ವಿಶೇಷ ಅಂದರೆ ಯಾವಾಗಲೂ ರಥೋತ್ಸವ ಅಂದರೆ ವಿಶೇಷನೇ, ಬಟ್ ಈ ಸಲ ವಿಶೇಷ ಅಂದರೆ ರಥೋತ್ಸವಕ್ಕೆ ನಮ್ಮ ಪರ್ತಗಾಳಿ ಮಠದ ಗುರುಗಳಾದ ವಿದ್ಯಾಧೀಶ ಸ್ವಾಮೀಜಿಯವರು ಅವರ ಉಪಸ್ಥಿತಿಯಲ್ಲಿ ಇವತ್ತು ರಥೋತ್ಸವ ನಡೆಯೋದು. ಸೊ ಹಾಗಾಗಿ ನಮಗೆಲ್ರಿಗೂ ಖುಷಿನೇ ಖುಷಿ. ಯಾಕಂದರೆ ಪರ್ತಗಾಳಿ ಮಠದ ಫಂಕ್ಷನ್ ಆದ ನಂತರ ಅವರನ್ನು ಇವತ್ತೇ ನಾನು ದರ್ಶನ ಮಾಡೋದು. ಸೊ ಹಾಗಾಗಿ ನಾವೆಲ್ಲರೂ ತುಂಬ ಉತ್ಸಾಹದಿಂದ ಇದ್ವಿ. ಊರಿನ ರಥೋತ್ಸವ ಅಂದರೆ ಎಲ್ರಿಗೂ ತುಂಬ ಖುಷಿ, ಎಲ್ಲರೂ ನ ಎಲ್ಲರ ಮುಖದಲ್ಲೂ ನಗು, ಉತ್ಸಾಹ ಅಲ್ವಾ, ಹಬ್ಬದ ವಾತಾವರಣ ಅಂತಲೇ ಹೇಳ್ಬೋದು. ಈ ಊರಿನ ತೇರಂದರೆ ಎಲ್ಲರೂ ಒಂದು ಭಕ್ತಿ ಭಾವದಿಂದ ಬರ್ತಾರೆ ಮತ್ತು ಎಲ್ಲರೂ ಐಕ್ಯಮತ್ಯದಿಂದ ಆ ಜಾತಿ ಈ ಜಾತಿ ಅಂತ ಇಲ್ಲದೆ ಎಲ್ಲರೂ ಒಗ್ಗಟ್ಟಾಗಿ ಅಂದರೆ ಬರುವಂತಹ ಒಂದು ಸ್ಥಳ ಅಂತ ಹೇಳ್ಬೋದು. ಇಂದು ವಿಶೇಷ ಅಂದರೆ ನಮ್ಮ ಗುರುಗಳ ಆಗಮನವೇ ನಮಗೆ ಎಲ್ಲ ವಿಶೇಷ. ಸೊ ಹಾಗಾಗಿ ರಥೋತ್ಸವನ ಚೆನ್ನಾಗಿ ಆಚರಣೆ ಮಾಡ್ತಾರೆ.
ನಾವು ಹೋಗೋಕ್ಕಿಂತ ಮೊದಲೇ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ರು. ಈಗ ವಿದ್ಯಾಧೀಶ ಸ್ವಾಮೀಜಿಯವರು ಅಲ್ಲಿ ದೇವರಿಗೆ ಆರತಿ ಎಲ್ಲ ಮಾಡ್ತಾರೆ. ನಾವೆಲ್ಲ ನೋಡ್ತಾ ಕೂತ್ಕೊಂಡ್ವಿ. ಅಂದರೆ ಆ ಚಿಕ್ಕ ಮಕ್ಕಳಂತೂ ಎಲ್ಲ ಸೇರಿಕೊಂಡಿದ್ರು. ಅಲ್ಲಿ ಬಾಳೆಹಣ್ಣು ಕೂಡ ಮಾರ್ತಾಯಿದ್ರು. ಬಾಳೆಹಣ್ಣು ಎಸಿಬೇಕಲ್ವ, ಸೊ ಹಾಗಾಗಿ ಬಾಳೆಹಣ್ಣು ಮಾರಲಿಕ್ಕೂ ತುಂಬ ಜನ ಇದ್ದರು. ನಾವೆಲ್ಲ ನಮ್ಮ ಶ ಬಾಳೆಹಣ್ಣಿನ ಶಾಪ್ ಇದ್ದರೂ ಕೂಡ ನಾನು ಮನೆಯಿಂದ ತೊಗೊಂಡು ಬಂದಿರಲಿಲ್ಲ, ಇಲ್ಲೇ ತೊಗೊಂಡ್ವಿ ಅಷ್ಟೇ. ಇಲ್ಲಿ ನೋಡಿ, ನಮ್ಮ ವಿದ್ಯಾಧೀಶ ಸ್ವಾಮೀಜಿಯವರು ಆಶೀರ್ವಾದ ಸಂಕೇತವಾಗಿ ನಮ್ಮ ಅಂದರೆ ನಾಣ್ಯಗಳನ್ನ ಮತ್ತು ಫಲಗಳನ್ನ, ಫ್ರೂಟ್ಸು ಅದನ್ನೆಲ್ಲ ಎಸ್ತಾ ಇದ್ರು, ಲಾಡು ಎಲ್ಲ. ಅದನ್ನ ತಗೊಳ್ಳಿಕ್ಕೆ ಹರಸಾಹಸ ಮಾಡ್ತಾ ಇದ್ದಾರೆ ಜನರು. ನಾನು ಕೂಡ ಎಷ್ಟು ಕಷ್ಟಪಟ್ಟು ಒಂದು ನಾಣ್ಯ ಸಿಕ್ತು ನನಗೆ, ಐದು ರೂಪಾಯಿ ಕಾಯಿನ್ ಸಿಕ್ತು. ಅದು ನಂಗೆ ತುಂಬ ಖುಷಿ ಆಯಿತು. ಯಾಕಂದರೆ ಅದು ಏನೇ ನಮಗೆ ಸಿಕ್ಕಿರಲಿ, ಅದು ಗುರುಗಳ ಆಶೀರ್ವಾದನೇ ಸರಿ. ಸೊ ಹಾಗಾಗಿ ತುಂಬ ಖುಷಿ ಆಯಿತು. ಎಲ್ಲರೂ ಆ ಮುಂದೆ ಮುಂದ್ಗಡೆ ನಿಂತವ್ರು ಎಲ್ಲ ಗಂಡಸರು ಕೂಡ ಅವ್ರು ಅವರಿಗೆ ಈಸಿಯಾಗಿ ಸಿಗತ್ತೆ. ಯಾಕಂದರೆ ಅವರು ಹೈಟ್ ಇರ್ತಾರೆ ಮತ್ತು ಅವರು ಕಷ್ಟಪಟ್ಟು <laughs> ತಗೊಳ್ತಾರೆ. ಆದರೆ ಹೆಂಗಸರಿಗೆ ಸೀರೆ ಉಟ್ಕೊಂಡು ಬಗ್ಗಿ ತಗೊಳ್ಳಿಕ್ಕೆಲ್ಲ ತುಂಬ ಕಷ್ಟ ಆಯಿತು. ಆದರೂ ನನಗಂತೂ ಸಿಕ್ತು, ಅದು ಖುಷಿ ಆಯಿತು. ಹಾಗೆ ನಮಗೆ ಪರಿಚಯದವರು ತುಂಬ ಜನ ಸಿಕ್ಕಿದ್ರು, ಮಾತಾಡಿದ್ವಿ, ಎಲ್ಲ ತುಂಬ ಖುಷಿ ಆಯಿತು. ಅಂದರೆ ಈ ತೇರು ಜಾತ್ರೆ ಅಂದರೆ ಎಲ್ಲರೂ ಸಿಗ್ತಾರೆ, ಎಲ್ಲರ ಹತ್ರನೂ ಮಾತಾಡಲಿಕ್ಕಾಗತ್ತೆ ಅಲ್ವಾ. ಎಲ್ಲರೂ ಸಂಬಂಧಿಕರು ಸಿಗ್ತಾರೆ, ಫ್ರೆಂಡ್ಸ್ ಸಿಗ್ತಾರೆ. ಇವಳು ನೋಡಿ, ನಮ್ಮ ಇವಳು ನಮ್ಮ ರಕ್ಷಿತಾ, ನಮ್ಮ ಭಾವನ ಮಗಳು. ಅವಳು ಮ್ಯಾರೇಜ್ ಫಿಕ್ಸ್ ಆಗಿದೆ ಈಗ. ಅವಳಿಗೆ ನಾನು ರೇಗಿಸ್ದೆ, ನೆಕ್ಸ್ಟ್ ಇಯರ್ ನೀನು ಗಂಡನ ಜೊತೆ ಬರೋದು ಅಂತ ಹೇಳಿ. ನಮ್ಮ ಮನೆಯವರು ಹಿಂದ್ಗಡೆಯಿಂದ ಬಂದು ಯಾವಾಗ ಬಂದು ನಿಂತ್ಕೊಂಡ್ರು ಗೊತ್ತೇ ಇಲ್ಲ, ನನ್ನನ್ನು ನೋಡೇ ಇರಲಿಲ್ಲ. ಹಾಗಾಗಿ ಅವ್ರದ್ದು ವಿಡಿಯೋ ಮಾಡಿಕೊಂಡೆ ನಾನು. ಈಗ ರಥೋತ್ಸವ, ರಥ ತೇರನ್ನು ಎಳೆಯೋದು ಎಲ್ಲರೂ ಕ್ಷಣಗಣಗಾಗಿ ಕಾಯ್ತಾ ಇದ್ದರು. ನೋಡಿ, ರಥೋತ್ಸವ ರಥವನ್ನು ಎಳ್ಕೊಂಡು ಬರ್ತಾ ಇದ್ದಾರೆ. ನಾನಂತೂ ಬಾಳೆಹಣ್ಣು ಎಸೆದಿದ್ದು ಅಲ್ಲಿ ಡೋರಿಗಷ್ಟೇ ತಾಕ್ತೆ ಏನೋ ಗೊತ್ತಿಲ್ಲ, ಮೇಲ್ಗಡೆ ಆಗಲಿಲ್ಲ. ಯಾಕಂದರೆ ಅಷ್ಟು ದೂರ ಆ ಗುರಿ ಇಟ್ಟು ಹೊಡಿಲಿಕ್ಕೆ ಆಗೋದಿಲ್ಲ. ಕೆಲವರು ಕರೆಕ್ಟಾಗಿ ಮೇಲ್ಗಡೆ ಗುರಿ ಇಟ್ಟು ಹೊಡೆದ್ರು. ಅದು ನೋಡಲಿಕ್ಕೆ ಒಂದು ಚೆನ್ನಾಗಿರುವಂತಹ ಒಂದು ವಾತಾವರಣ ನೋಡಿ, ಎಷ್ಟು ಖುಷಿಯಾಗುತ್ತದೆಲ್ಲ ನೋಡಲಿಕ್ಕೆ. ನಾವು ಹಾಗೆ ರಥವನ್ನು ಎಳ್ಕೊಂಡು ಹೋಗ್ತಾ ಇದ್ರು, ನಾವು ಅದ್ರ ಹಿಂದೆ ಹೋದ್ವಿ. ಎಷ್ಟು ಸಂಭ್ರಮದ ವಾತಾವರಣ ಅಲ್ವಾ, ಊರಿನ ಹಬ್ಬ, ಎಲ್ಲರೂ ಸೇರಿ ಆಚರಿಸುವಂಥ ಹಬ್ಬ ತೇರು ಜಾತ್ರೆ. ನೋಡಿ, ಕ್ರೌಡ್ ಕೂಡ ಇರಲಿಲ್ಲ, ಹಾಗಾಗಿ ಅಂದರೆ ಗ್ರೌಂಡ್ ದೊಡ್ಡ ಇತ್ತು, ಜನರು ಸ್ವಲ್ಪ ಇದ್ದರು, ಹಾಗಾಗಿ ಕ್ರೌಡ್ ಇರಲಿಲ್ಲ, ಅದೊಂದು ಚಲೋದು. ಇಲ್ಲಾಂದರೆ ಬೇರೆ ಬೇರೆ ಊರಲ್ಲಿ ಜಾತ್ರೆ ನೋಡಿದ್ರೆ ಎಷ್ಟು ಕ್ರೌಡ್ ಇರುತ್ತೆ. ಹಾಗೆ ಈ ಕಡೆ ಹೆಂಗಸರು ಕೂಡ ಒಂದು ಕಡೆ ರಥನ ಎಳಿಬೋದು ಅಂತ ಹೇಳಿದ್ರು. ಹಾಗಾಗಿ ನಾವು ಪಟ ಪಟ ಹೋಗಿ ಅದನ್ನ ಹಗ್ಗನ ಹಿಡ್ಕೊಂಡು ನಿಂತ್ಕೊಂಡ್ವಿ. ಆ ಕಡೆ ಗಂಡಸರು, ಈ ಕಡೆ ಹೆಂಗಸರು. ಇದು ಎಲ್ಲ ಎಲ್ರಿಗೂ ಸಿಗೋದಿಲ್ಲ ಈ ಸೌಭಾಗ್ಯ ಅಲ್ವಾ, ಎಲ್ಲ ಕಡೆಗೂ ಸಿಗೋದಿಲ್ಲ. ನಮ್ಮೂರಲ್ಲಿ ನಮ್ಗೆ ಸಿಕ್ತು, ಅದೇ ಖುಷಿ. ಒಂದು ಕಡೆ ಹೆಂಗಸರು ಎಳೆಯೋದಂತ ಹೇಳಿದ್ರು. ಸೊ ಹಾಗಾಗಿ ಎಲ್ಲರೂ ಹೋಗಿ ಅಲ್ಲಿ ಹಗ್ಗನ ಹಿಡ್ಕೊಂಡ್ಬಿಟ್ರು. ಎಲ್ಲ ಕಡೆ ತೇರು ಜಾತ್ರೆ ಆಗತ್ತೆ ಅದು, ಬಟ್ ನಾವು ಅಲ್ಲಿ ಹೋಗೋದಿಲ್ಲ. ಯಾಕಂದರೆ ನಮ್ಮೂರಲ್ಲೇ ತೇರು ಇರುತ್ತಲ್ವ, ಹಾಗಾಗಿ ಶಿರಸಿ ಜಾತ್ರೆಗೆ ಮಾತ್ರ ತಪ್ಪಿಸೋದೇ ಇಲ್ಲ ಯಾವಾಗಲೂ. ಇದು ನೋಡಿ, ನಾವು ಬರಬೇಕಿದ್ರೆ ದೇವಸ್ಥಾನಕ್ಕೆ ಹೋಗಿ ಬಂದಿರಲಿಲ್ಲ, ಯಾಕಂದರೆ ಲೇಟ್ ಆಗುತ್ತೆ, ಅಲ್ಲಿ ರಥೋತ್ಸವ ಕಾರ್ಯಕ್ರಮ ಆಗಿಬಿಟ್ರೆ ತೇರು ಎಳೆದ್ಬಿಟ್ರೆ ಅಂಥೇಳಿ ನಾವು ದೇವಸ್ಥಾನಕ್ಕೆ ಬಂದಿರಲಿಲ್ಲ. ಸೊ ಈಗ ಅದೆಲ್ಲ ಮುಗಿಸ್ಕೊಂಡು ತೇರಿಗೆ ನಾವು ಪ್ರದಕ್ಷಿಣೆ ಎಲ್ಲ ಹಾಕಿ ಈಗ ದೇವಸ್ಥಾನಕ್ಕೆ ದೇವಸ್ಥಾನಕ್ಕೆ ಬಂದ್ವಿ. ಇದು ಮುಖ್ಯ ಪ್ರಾಣಾಂತರ್ಗತ ಲಕ್ಷ್ಮೀ ವೆಂಕಟೇಶ ದೇವಸ್ಥಾನ. ಈ ದೇವಸ್ಥಾನ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದಂದರೆ ನೋಡಿ, ನೀವೇ ನೋಡಿ ಆನಂದಿಸಿ. ದೇವ್ರನ್ನ ನೋಡಿ ನೀವು ಕೂಡ ಆಶೀರ್ವಾದ ತಗೊಳ್ಳಿ, ನೋಡಿ ಧನ್ಯರಾಗಿ. ದೇವಸ್ಥಾನದ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಎರಡು ಕಣ್ಣು ಸಾಕಾಗೋದಿಲ್ಲ ನೋಡಲಿಕ್ಕೆ, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರು. ಆ ದೇವಸ್ಥಾನದ ಆಪೋಸಿಟ್ ಇರೋದು ಮಠ, ಗೋಪಿನಾಥ ಮಠ, ವೆಂಕಟರಮಣ ಮಠ ಇದು. ಇಲ್ಲಿ ಬಂದ್ವಿ ನಾವು. ಈಗ ಊಟದ ಒಂದು ಒಂದು ಪಂಕ್ತಿ ಊಟ ಮೊದಲೇ ಆಗಿತ್ತು, ಇದು ನಾವು ಸೆಕೆಂಡ್ ಪಂಕ್ತಿಗೆ ಊಟ ಕೂತ್ಕೊಂಡ್ವಿ. ಆ ಕಡೆ ನಮ್ಮ ಅಮ್ಮ ಮತ್ತು ನಮ್ಮ ಅತ್ತೆ ಕೂತ್ಕೊಂಡ್ರು, ಈ ಕಡೆ ನಾವು ಕೂತ್ಕೊಂಡ್ವಿ. ಇನ್ನೂ ಊಟಕ್ಕೆ ಹಾಕಿರಲಿಲ್ಲ, ಎಲೆ ಅಷ್ಟೇ ಹಾಕಿದ್ರು. ಇನ್ನೂ ಬರ್ತಾ ಇದ್ದಾರೆ ಜನ. ಈ ಹಾಲ್ ಫುಲ್ ಆದ ತಕ್ಷಣ ಬಡಿಸ್ತಾರೆ. ಇದು ನೋಡಿ ಗೋಪಿನಾಥ ವೆಂಕಟರಮಣ ದೇವಸ್ಥಾನ ಇದು. ಹಾಗೆ ದೇವಸ್ಥಾನಕ್ಕೆಲ್ಲ ಹೋಗಿ ಆಮೇಲೆ ಗೋಬಿ ಮಂಚೂರಿ ತಿನ್ನೋಣ ಅಂತ ಹೇಳಿದ್ಲು ನಮ್ಮ ಮನೆಗ. ಹಾಗಾಗಿ ಗೋಬಿ ಮಂಚೂರಿ ಅಂಗಡಿಗೆ ಬಂದು ಗೋಬಿ ಮಂಚೂರಿ ತಿಂತಾಯಿದ್ವಿ. ನಾನು ತಿನ್ನಲಿಲ್ಲ, ನಮ್ಮ ಮನೆಗ, ನಮ್ಮ ಅತ್ತೆ, ಅಮ್ಮ ಆ ಮೂರು ಜನರು ತಿಂತಾಯಿದ್ರು. ರೋಡಿನ ಎರಡೂ ಕಡೆಗಳಲ್ಲಿ ನೋಡಿ, ಎರಡು ಸೈಡಲ್ಲಿ ಸಾಲು ಸಾಲಾಗಿ ಆಟಿಕೆ ಅಂಗಡಿಗಳು, ಮಿಠಾಯಿ ಅಂಗಡಿ, ಗೋಬಿ ಮಂಚೂರಿ ಮತ್ತು ಐಸ್ ಕ್ರೀಮ್ ಅಂಗಡಿ ಎಲ್ಲ ಬಂದಿತ್ತು. ಎಲ್ಲರೂ ಏನೇನು ಬೇಕು ಅಂತ ತೊಗೊಂಡು ತಿಂತಾಯಿದ್ರು. ಮಕ್ ಚಿಕ್ಕ ಮಕ್ಕಳಂತೂ ಎಲ್ಲ ಆಟಿಕೆಗಳನ್ನ ತೊಗೊಳ್ತಾ ಇದ್ದರು. ಇದು ನೆಕ್ಸ್ಟ್ ಡೇ ನೋಡಿ. ಇದು ನೋಡಿದ್ರೆ ಇದನ್ನು ನೋಡಿದ್ರೆ ಸೇಮ್ ಸೀಬೆಕಾಯಿ ಥರ ಕಾಣಿಸುತ್ತೆ, ಆದರೆ ಇದು ಸೀಮೆ ಬದನೆಕಾಯಿ ಅಂಥೇಳಿ. ಸೀಮೆ ಬದನೆಕಾಯಿ ಮತ್ತು ಮಶ್ರೂಮ್ ತಂದಿದ್ದಿತ್ತು, ಅದನ್ನೆಲ್ಲ ಫ್ರೈ ಮಾಡ್ಕೊಂಡ್ವಿ. ಊಟ ಮಾಡು ಊಟ ಕೂಡ ಮಾಡಿದ್ವಿ. ಇದು ನೆಕ್ಸ್ಟ್ ಅಂದರೆ ಈವ್ನಿಂಗ್ ನಾವು ಕುಮಟಾ ಜಾತ್ರೆಗೆ ಹೋಗಿರಲಿಲ್ಲ, ಹಾಗಾಗಿ ಕುಮಟಾ ಮಾರ್ಕೆಟ್ ನೋಡೋಣ ಅಂಥೇಳಿ ಹೋಗಿದ್ವಿ. ನಮ್ಮ ಮಾಮನ ಮಗಳು ಸ್ವಾತಿ ಅಲ್ಲೇ ಕುಮಟಾದಲ್ಲೇ ಇರೋಳು, ಅವಳು ನಮ್ಗೆ ಕರೆದಿದ್ಲು ಬನ್ನಿ ಅಂಥೇಳಿ. ಆದರೆ ಇಲ್ಲಿ ಏನೂ ಆಟದ್ದೆಲ್ಲ ಏನೂ ಇರಲಿಲ್ಲ, ಯಾಕಂದರೆ ಅವ್ರಿಗೆ ಜನನೇ ಇಲ್ಲ ಅಂತೆ. ಸೊ ಅವರಿಗೆ ವರ್ಕೌಟ್ ಆಗಲ್ಲ ಅಂಥೇಳಿ ಎಲ್ಲ ತೊಗೊಂಡು ಹೋಗ್ತಾಯಿದ್ರು, ಖಾಲಿ ಮಾಡ್ತಾಯಿದ್ರು ಎಲ್ಲ. ಹಾಗೆ ನಾವು ಇಲ್ಲಿ ನೋಡಿ, ಇವಳೇ ನಮ್ಮ ಮಾಮನ ಮಗಳು ಸ್ವಾತಿ, ಇವಳ ಜೊತೆನೇ ಬಂದಿದ್ವಿ ನಾವು. ಹಾಗೆ ಮಾರ್ಕೆಟಲ್ಲೆಲ್ಲ ಸುತ್ತಾಡಿ ಅಲ್ಲಿ ನಮಗೆ ಬೇಕಾದ ಬಳೆ ಎಲ್ಲ ತೊಗೊಂಡ್ವಿ. ನಮ್ಮ ಮನೆಗಂತೂ ಅವಳ ಫ್ರೆಂಡ್ಸಿಗೆ ಏನೇನು ಬೇಕು ಅಕ್ಕಿ ಬಂಚು ಅದು ಇದೆಲ್ಲ ತೊಗೊಂಡು. ಈ ಮಾರ್ಕೆಟಲ್ಲಿ ರಶ್ ಇತ್ತು, ಯಾಕಂದರೆ ಇದು ಎಲ್ಲ ಶಾಪ್ ಎಲ್ಲ ಇರೋದು, ಅದು ಮಾತ್ರ ಆಟದ ಮೈದಾನ ಆಗಿತ್ತು. ಸೊ ಹಾಗಾಗಿ ಕುಮಟಾ ಎಲ್ಲ ತಿರುಗಾಟ ಮಾಡಿ ಮನೆಗೆ ಬಂದ್ವಿ. ನಮ್ಮ ಹಳದಿಪುರ ರಥೋತ್ಸವ ಅಂತೂ ತುಂಬ ಚೆನ್ನಾಗಿ ನಡೀತು. ನಾವು ತುಂಬ ಅಂದರೆ ಸ್ವಲ್ಪ ಫೋಟೋಸ್ ಕೂಡ ತಗೊಂಡ್ವಿ. ಈ ಫೋಟೋಸೆಲ್ಲ ನಾವು ಯೂಟ್ಯೂಬಲ್ಲಿ ಹಾಕಿದರೆ, ವೀಡಿಯೋಸಲ್ಲೆಲ್ಲ ಹಾಕಿದರೆ ಇದು ಶಾಶ್ವತವಾಗಿರುತ್ತೆ. ನಾವು ಸ್ಟೋರೇಜ್ ಇಲ್ಲಾಂದರೆ ಮೊಬೈಲ್ ಸ್ಟೋರೇಜ್ ಫುಲ್ ಅಂತೆಲ್ಲ ಬರುತ್ತಲ್ವ. ಸೊ ಹಾಗಾಗಿ ನಮ್ಮ ಮನ್ಯಾಗ ನಮ್ಮ ರಕ್ಷಿತಾ ಎಲ್ಲ ನಿಂತ್ಕೊಂಡು ಸುಮಾರು ಫೋಟೋಸ್ ಎಲ್ಲ ತಕ್ಕೊಂಡ್ರು. ಇಲ್ಲಿಗೆ ನನ್ನ ವೀಡಿಯೋನ ಎಂಡ್ ಮಾಡ್ತೀನಿ. ನಮ್ಮೂರ ರಥೋತ್ಸವ ಹೇಗಾಯಿತು ಅಂತ ಕಮೆಂಟ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.